ನಮಸ್ಕಾರ ಎಲ್ಲರಿಗೂ. ಈ ದಿನ ದುರ್ಗಾ ನವರಾತ್ರಿ ಎರಡನೇ ದಿನದ ಶುಭಾಶಯಗಳು, ದಸರಾ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಈ ದಿನ ದುರ್ಗಾ ಮಾತೆ ಕೆಂಪು ವಸ್ತ್ರವನ್ನು ಧರಿಸಿ ಎಲ್ಲರಿಗೂ ಆಶೀರ್ವಾದ ಮಾಡ್ತಿರ್ತಾಳೆ ಸ್ನೇಹಿತರೆ. ಎಲ್ಲರೂ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಟೈಮ್ ಸಿಕ್ತು ಅಂದರೆ ಬೆಳಗ್ಗೆನೇ ಹೋಗಿ ಬನ್ನಿ. ಹಾಗೆ ಬೆಳಗ್ಗೆ ನವರಾತ್ರಿ ಒಳಗೆ ಒಂಬತ್ತು ದಿನ ಬನ್ನಿ ಮರದ ಪೂಜೆ ಮಾಡ್ತಾರೆ, ಶಮಿ ವೃಕ್ಷ ಅಂದ್ಕೊಂಡು ಹೇಳಿ. ಎಲ್ಲರೂ ನಿಮ್ಮ ಕೈಲಾದ ಮಟ್ಟಿಗೆ ಪೂಜೆ ಮಾಡಿ ಬನ್ನಿ. ಸೂರ್ಯೋದಯ ಆಗೋದ್ರೊಳಗೆ ಕೆಲವ್ರು ಹೋಗ್ತಾರೆ, ನಿಮಗೆ ಸೂರ್ಯೋದಯ ಒಳಗೆ ಹೋಗೋದಾಗದೇ ಇದ್ದರೆ ಸ್ವಲ್ಪ ಲೇಟಾಗಿ ಹೋದ್ರೂ ಪರವಾಗಿಲ್ಲ, ಯಾಕಂದರೆ ಒಬ್ಬೊಬ್ಬರೇ ಓಡಾಡೋ ಜಾಗ ಅಲ್ವಲ್ಲ ಈಗ. ಅದಕ್ಕೆ ಸ್ನೇಹಿತರು ಹೇಳ್ತಾ ಇರೋದು. ಆಮೇಲೆ ನಾನು ದೀಪಾವಳಿ ಆಫರ್ನ ವಿಡಿಯೋನ ನಿನ್ನೆ ಹಾಕಿದ್ದೆ, ಭಾಗ್ಯಕಂಡೆಯವ್ರದ್ದು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ, ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ಹಾಗೆ ಎಲ್ಲರೂ ನಿನ್ನೆ ಲೈವ್ಗೆ ತುಂಬ ಸಪೋರ್ಟ್ ಮಾಡಿದರು. ಒಂಥರ ಏನೋ ಖುಷಿ ಆಗ್ಬಿಡುತ್ತೆ ನನಗೆ, ಯಾಕಂದರೆ ನಾವೊಬ್ಬರೇ ಖುಷಿ ಪಡೋದು ಬೇಡ, ಎಲ್ಲರೂ ಖುಷಿ ಪಡಲಿ ಅನ್ನೋ ಉದ್ದೇಶದಿಂದ ನಾನು ಲಾಂಗ್ ವಿಡಿಯೋದ ಲೈವ್ ವಿಡಿಯೋದಲ್ಲಿ ಹೇಳಿದ್ದೆ, ಯಾರು ಹೆಚ್ಚು ಕಮೆಂಟ್ ಹಾಕ್ತೀರಾ ನೋಡಿ ಅವರಿಗೆ ಪ್ರೈಸ್ ಇದೆ, ಬಹುಮಾನ ಇದೆ ದೀಪಾವಳಿ ಅಷ್ಟೊತ್ತಿಗೆ ಅಂದ್ಕೊಂಡು ಹೇಳಿ. ದೀಪಾವಳಿ ಆಫರಲ್ಲಿ ಎಲ್ಲರೂ ಪ್ರೈಸ್ ತೊಗೊಳ್ರಿ, ಎಲ್ಲರೂ ವಿಡಿಯೋ ಮಾಡಿ ಹಾಕಿ. ಚಾನಲ್ ಇದ್ದವರೇ ಅಂತ ಅಲ್ಲ, ಚಾನಲ್ ಇಲ್ಲದೇ ಇರೋರು ಸಹ ಒಂದು ಎರಡರಿಂದ ಮೂರು ನಿಮಿಷದ ವಿಡಿಯೋ ನನ್ನ ಬಗ್ಗೆ, ನನ್ನ ಚಾನಲ್ ಬಗ್ಗೆ ನಿಮಗೆ ಏನು ಅನಿಸುತ್ತೋ ಅದನ್ನು ನಾವು ವಿಡಿಯೋ ಮಾಡಿ ಹಾಕಿ ಅಂತ ಹೇಳ್ತಾ ನೋಡಿ, ಈ ದಿನದ ವಿಡಿಯೋನ ಯಾರ್ದು ಹಾಕ್ತೀನಪ್ಪ ಅಂದರೆ ಆಶಾ ಅಂದ್ಕೊಂಡು ಹೇಳಿ, ಅವ್ರ ಹೆಸರು ಸೃಷ್ಟಿ ದೃಷ್ಟಿ ಚಾನಲ್ ಅವ್ರದ್ದಿದೆ. ಎಲ್ಲರೂ ಅವರಿಗೆ ಸಪೋರ್ಟ್ ಮಾಡಿ. ಅವರ ಒಂದು ಬಿಸ್ನೆಸ್ಸು ಫ್ಲವರ್ ಬಿಸ್ನೆಸ್ಸು, ಅವರು ಮಾರ್ಕೆಟ್ಗೆ ಹೋಗಿ ಬಿಡಿ ಹೂ ತೊಗೊಂಬಂದು ಅದನ್ನು ಕಟ್ಟಿ ಮತ್ತು ಅದೇ ಮಾರ್ಕೆಟ್ನಲ್ಲಿ ಮಾರ್ತಾರೆ ಅವರು. ನೋಡಿ, ಅವ್ರದ್ದು ಒಂಥರ ಜೀವನ ತುಂಬ ಕಷ್ಟಕರವಾಗಿದೆ ಅಂತ ನಾನು ಅನ್ಕೊತೀನಿ, ಅವ್ರು ಏನು ಅನ್ಕೊತಾರೋ ಗೊತ್ತಿಲ್ಲ. ನಾನು ಒಂದೊಂದು ಸಲ ಹೂ ಕಟ್ತಿರ್ಬೇಕಾದ್ರೆ ಲೈವ್ ಮಾಡ್ಬೇಕಾದ್ರೆ ನಾ ಒಂಬತ್ತು ಗಂಟೆ ಮತ್ತೆ ನಂದು ರಾತ್ರಿ ಲೈವ್ ಇರುತ್ತೆ, ಎಲ್ಲರೂ ಅಟೆಂಡ್ ಆಗಿ. ಐದು ಮೂವತ್ತಕ್ಕೆ ಇರುತ್ತೆ, ಒಂಬತ್ತಕ್ಕೆ ಇರುತ್ತೆ ನನ್ನ ಲೈವ್ ಪ್ರೋಗ್ರಾಮು. ದಯವಿಟ್ಟು ಎಲ್ಲರೂ ಬಂದು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ನೋಡಿ ಆಶಾ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆಶಾ ಅವರು ವಿಡಿಯೋ ಕಳಿಸಿದ್ರಲ್ಲಿ ತುಂಬ ಮೆಚುರಿಟಿಯಾಗಿ ಮಾತಾಡಿದ್ದಾರೆ, ತುಂಬ ಚೆನ್ನಾಗಿ ಮಾತಾಡಿದ್ದಾರೆ. ನಾನು ಅವ್ರು ಹೇಗಿದ್ದೀವಿ, ಅವ್ರ ಮುಖ ಅವರ ಒಂದು ಮುಖ ಭೇಟಿ ನಾನು ಆಗಿಲ್ಲ, ಅವರು ಆಗಿಲ್ಲ, ಕೇವಲ ಒಂದು ಲೈವಲ್ಲಿ ಮಾತಾಡ್ತಾ ಇರ್ತೀವಿ ನಾವು. ಅವ್ರು ಮೆಸೇಜ್ ಹಾಕ್ತಾರೆ, ನಾವು ಆನ್ಸರ್ ಮಾಡ್ತಿರ್ತೀವಿ ಅಷ್ಟೇ. ಅಷ್ಟರಲ್ಲೇ ನಮ್ಮ ತಾಯಿ ಮಗಳ ಬಾಂಧವ್ಯ ತುಂಬ ಚೆನ್ನಾಗಿದೆ. ಅವ್ರು ನನ್ನ ಬಗ್ಗೆನೂ ಚೆನ್ನಾಗಿ ಮಾತಾಡಿದ್ದಾರೆ ಮತ್ತು ನನ್ನ ಚಾನಲ್ ಬಗ್ಗೆನೂ ಚೆನ್ನಾಗಿ ಮಾತಾಡಿದ್ದಾರೆ. ಅವ್ರು ಏನು ಮಾತಾಡಿದ್ದಾರೆ ಅಂತಂದೇಳಿ ಕೇಳಬೇಕು ಅನಿಸಿದ್ರೆ ನೆಕ್ಸ್ಟ್ ವಿಡಿಯೋ ಅವ್ರದ್ದು ಹಾಕ್ತೀನಿ ನಾನು. ಸ್ನೇಹಿತರೆ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ದೀಪಾವಳಿ ಆಫರ್ ಬಂಪರ್ ಬಹುಮಾನ ತೊಗೊಳ್ಳಿ. ಫಸ್ಟು ಸೆಕೆಂಡು ತರ್ಡ್ ಬಹುಮಾನ ಇದೆ ಸ್ನೇಹಿತರೆ. ಎಲ್ರಿಗೂ ಈ ಬಹುಮಾನ ಒಂದು ಖುಷಿ ಕೊಡುತ್ತೆ ಅಂದ್ಕೊಂಡೇಳಿ ನಾನು ಸಂತೋಷದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ನೋಡಿ, ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಯಾಕಂದರೆ ಸಬ್ಸ್ಕ್ರೈಬ್ಗಳು ನಮಗೆ ಬೇಕಾಗುತ್ತಲ್ವಾ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಹಾಕಿ, ಹೆಚ್ಚು ಹೆಚ್ಚು ಕಮೆಂಟ್ ಹಾಕಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. ಯಾಕಂದ್ರೆ ನೀವು ಶೇರ್ ಮಾಡಿದಾಗ ಏನಾಗುತ್ತೆ ಗೊತ್ತಾ, ನಾವು ಕಾಂಪಿಟೇಷನಿಗೆ ಭಾಗವಹಿಸಬೇಕು ಅಂತಂದೇಳಿ ಬೇರೆಯವ್ರಿಗೂ ತಿಳಿಯುತ್ತಲ್ವಾ. ಅದಕ್ಕೋಸ್ಕರ ನೀವು ಶೇರ್ ಮಾಡೋದ್ರಿಂದ ಒಂದು ನಾಲ್ಕು ಜನಕ್ಕಾದರೂ ಉಪಯೋಗ ಆಗುತ್ತೆ ಅಂತಂದೇಳಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲ್ ಈಗ ಮಾತಾಡ್ತೀನಲ್ಲ ಆ ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ದೀಪಾವಳಿ ಎಲ್ಲರೂ ಖುಷಿಯಿಂದ ನಾನು ಕೊಡ್ತಕ್ಕಂಥ ಗಿಫ್ಟ್ ತೊಗೊಂಡು ತುಂಬ ಖುಷಿಯಿಂದ ನೀವು ಹಬ್ಬ ಮಾಡಿ. ಹಾಗೆ ನಾನು ಯಾವ ನಂಬರ್ಗೆ ಇದನ್ನು ನೀವು ವಿಡಿಯೋ ಕಳಿಸ್ಬೇಕು ಅಂತಂದೇಳಿ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ದಯವಿಟ್ಟು ಆ ನಂಬರ್ಗೆ ಎಲ್ಲರೂ ನೀವು ಒಂದೆರಡು ನಿಮಿಷದ ವಿಡಿಯೋ ಹಾಕೋದಕ್ಕೆ ಗಂಡು ಹೆಣ್ಣು ಎಂಬ ಭೇದ ಭಯ ಭಾವ ಬೇಡ. ದಯವಿಟ್ಟು ಗಂಡು ಮಕ್ಳಿಗೆ ಹೇಳ್ತಾ ಇದ್ದೇನೆ, ಯಾಕಂದರೆ ಲೈವ್ ಸುಮಾರು ಜನ ಸಪೋರ್ಟ್ ಮಾಡ್ತಾರೆ ಗಂಡು ಮಕ್ಕಳು ಬಂದು, ಅದಕ್ಕೆ ಅವ್ರಿಗೆ ಹೇಳ್ತಿರ್ತೀನಿ. ಯಾಕಂದರೆ ಅವರು ಹೆಣ್ಮಕ್ಳು ಆಗ್ತಾರೆ ಬಿಡು ಅಂತ ಅನ್ಕೋಬೇಡಿ. ದಯವಿಟ್ಟು ನೀವು ಅಟ್ಲೀಸ್ಟ್ ಒಂದು ನಿಮಿಷದ ವಿಡಿಯೋ ಏನಾದರೂ ಮಾಡಿ ಹಾಕಿ. ಒಂದೇ ಒಂದು ನಿಮಿಷದ ವಿಡಿಯೋ ನನ್ನ ಚಾನಲ್ ಬಗ್ಗೆ ಹಾಕಿ, ನನ್ನ ಲೈವ್ ಬಗ್ಗೆ ಹಾಕಿ, ಅಷ್ಟೇ ನಾ ಕೇಳ್ಕೊಳ್ಳೋದು. ನನ್ನನ್ನು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನೆಕ್ಸ್ಟ್ ವಿಡಿಯೋ ನೋಡಿ ಆಶಾ ಅವ್ರದ್ದು. ಬನ್ನಿ ಆಶಾ ಅವ್ರ ವಿಡಿಯೋನ ನೋಡ್ಕೊಂಬಂದ್ಬಿಡೋಣ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನನ್ನ ಹೆಸರು ಬಂದು ಆಶಾ ಅಂತ. ನನ್ನ ಚಾನಲ್ ಬಂದು ಭಾಗ್ಯಲಕ್ಷ್ಮಿ ಚಾನಲ್ ಅಂತ. ಭಾಗ್ಯಲಕ್ಷ್ಮಿ ಚಾನಲ್ ಕಡೆಯಿಂದ ಶ್ರೀ ಲೀಲಾಮ್ಮ ಅವರ ಪರವಾಗಿ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಅವರೊಂದು ಕಾಂಪಿಟೇಷನ್ ಇಟ್ಟಿದ್ದಾರೆ. ಆ ಕಾಂಪಿಟೇಷನ್ಗೆ ಒಂದು ವಿಡಿಯೋ ಮಾಡಬೇಕು ಅಂತ ಹೇಳಿದರು. ವಿಡಿಯೋನ ಮಾಡ್ತಾಯಿದ್ದೀನಿ. ಬೆಣ್ಣೆ ನಗರಿ ಅಮ್ಮ, ಬೆಣ್ಣೆ ಅಷ್ಟೇ ಅವರ ಮನಸ್ಸು ಮೃದುವಾದದ್ದು. ತುಂಬ ಚೆನ್ನಾಗಿ ಲೈವ್ನ ನಡೆಸ್ತಾರೆ. ಲೈವಲ್ಲಿ ಹೋಗೋರ್ಗಂತೂ ಸಪೋರ್ಟ್ ಚೆನ್ನಾಗಿ ಮಾಡ್ತಾರೆ. ಪ್ರತಿಯೊಬ್ಬರಿಗೂ ಕೂಡ ವಿಡಿಯೋ ನೋಡ್ತಾರೆ. ಆ ವಿಡಿಯೋ ನೋಡಿ ತುಂಬಾ ಸಪೋರ್ಟ್ ಮಾಡ್ತಾರೆ. ಯಾವುದೇ ಹೆಣ್ಮಕ್ಳಿಗಾಗಿರ್ಬೋದು, ಗಂಡ್ಮಕ್ಳಿಗಾಗಿರ್ಬೋದು, ಭೇದ ಭಾವ ಇಲ್ಲ. ಎಲ್ಲ ಮಕ್ಕಳನ್ನು ಒಂದೇ ಥರ ನೋಡ್ತಾರೆ. ತುಂಬ ಖುಷಿಯಾಗುತ್ತೆ ಅವರ ಲೈವ್ಗೆ ಹೋಗೋದಕ್ಕೆ. ಮತ್ತು ಒಬ್ಬರು ಕೂಡ ಲೈವಲ್ಲಿ ಬಂದಿಲ್ಲ ಅಂದರೆ ಇವತ್ತು ಯಾಕೋ ಆ ಪುಟ್ಟ ಬಂದಿಲ್ಲ, ಈ ಪುಟ್ಟ ಬಂದಿಲ್ಲ ಅಂತ ಪ್ರತಿಯೊಬ್ಬರೂ ಕೂಡ ಅವರು ಪುಟ್ಟ ಅಂತಲೇ ಮಾತಾಡ್ಸೋದು. ಯಾರನ್ನೂ ಏಕವಚನ ಅಂತ ಅನ್ನೋದೇ ಬಳಸೋದಿಲ್ಲ ಅವರು. ಪ್ರತಿಯೊಬ್ರಿಗೂ ಕೂಡ ಅವರು ಪುಟ್ಟ ಪುಟ್ಟ ಅಂತಲೇ ಮಾತಾಡಿಸ್ತಾರೆ. ಯಾರಾದರೂ ಬಂದರೆ ನಮ್ಮ ಪುಟ್ಟ ಬಂದ್ಲು, ನಮ್ಮ ಪುಟ್ಟ ಬಂದ್ಲು ಅಂತ ಅಂದ್ಬಿಟ್ಟು ಮಾತಾಡಿಸ್ತಾರೆ. ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಹಾಗೆ ಕೂಡ ಅವರು ಪ್ರತಿಯೊಬ್ರಿಗೂ ಕೂಡ ಅವ್ರ ಲೈವಲ್ಲಿ ಹೋಗೋರ್ಗಂಥವ್ರಿಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ. ಪ್ರತಿಯೊಬ್ಬರು ಲೈವ್ಗೂ ಹೋಗ್ತಾರೆ, ಸಪೋರ್ಟ್ ಮಾಡ್ತಾರೆ ಅಮ್ಮ. ತುಂಬ ಒಂದು ಬೆಣ್ಣೆ ಅಂತಹ ಮನಸ್ಸು, ಬೆಣ್ಣೆ ಹೇಗೆ ಕರಗುತ್ತೆ ಹಾಗೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಅವ್ರ ಲೈವಲ್ಲಿ ಏನಾದ್ರು ಒಂದು ಹೇಳಿದ್ರೆ ಅಷ್ಟೇ ಬೇಗ ಕರ್ಗೋಗ್ತಾರೆ ಅವರು, ಅಷ್ಟೇ ಬೇಗ ಅವರು ಸ್ಪಂದಿಸ್ತಾರೆ ಆ ಒಂದು ಮಾತಿಗೆ. ಅವರು ತುಂಬ ಖುಷಿಯಾಗುತ್ತೆ ಅವ್ರ ಬಗ್ಗೆ ಮಾತಾಡೋದಕ್ಕೆ. ನನ್ನ ಚಾನಲ್ ಕಡೆಯಿಂದ ಅವ್ರಿಗೆ ಇವತ್ತಿನ ವೀಡಿಯೋನ ಮಾಡಿ ನಾನು ಕಳಿಸ್ತಾ ಇದ್ದೀನಿ. ಕಾಂಪಿಟೇಷನ್ ಅಂತ ಅಲ್ಲ, ಅವರ ಲೈವಿಗೆ ಬರೋ ಒಂದು ಖುಷಿ ಇರುತ್ತೆ ಅವರ ಲೈವ್ಗೆ ಹೋಗೋದಕ್ಕೆ. ಅಲ್ಲಿ ನಾವು ಅಷ್ಟು ಜನದ ಮಧ್ಯ ನಾವಿದ್ದೀವಿ ಅನ್ನೋದೊಂದು ಖುಷಿಯಾಗುತ್ತೆ, ಅವರ ಮಕ್ಕಳಾಗಿದ್ದೀವಿ ಅನ್ನೋದೊಂದು ಖುಷಿಯಾಗುತ್ತೆ. ತುಂಬಾ ಅವ್ರ ಬಗ್ಗೆ ಮಾತಾಡೋದು ತುಂಬ ಇರುತ್ತೆ. ಆದರೂ ಕೂಡ ನಾನು ಇದು ಒಂದು ಸಣ್ಣ ವಿಡಿಯೋನ ಮಾಡಬೇಕು ಅಂತ ಹೇಳಿ ಮಾಡ್ತಾಯಿದ್ದೀನಿ. ನನ್ನ ಎರಡು ಚಾನಲ್ ಇದೆ, ಎರಡು ಚಾನಲ್ಗೂ ಕೂಡ ಅಮ್ಮ ಸಪೋರ್ಟ್ ಮಾಡ್ತಾರೆ. ಎರಡು ಚಾನಲಲ್ಲೂ ವಿಡಿಯೋ ನೋಡ್ತಾರೆ, ಎರಡು ಚಾನಲ್ಗೂ ಕೂಡ ಲೈವ್ಗೂ ಬರ್ತಾರೆ, ಅಮ್ಮ ಸಪೋರ್ಟ್ ಮಾಡ್ತಾರೆ. ಆಮೇಲೆ ಲೈವ್ಗೆ ಹೋದಾಗ ಇಷ್ಟೇ ನಿಮಿಷ ಇರಬೇಕು ಅಂತ ಅವ್ರ ಹತ್ರ ಕಂಡೀಷನ್ ಇಲ್ಲ, ಅದು ಮುಖ್ಯವಾದದ್ದು. ತುಂಬ ಲೈವ್ಗಳಲ್ಲಿ ಹೋಗಿ ಬಾಯ್ ಅಮ್ಮ ಕೆಲಸ ಇದೆ ಅಂತ ಯಾರಿಗಾದ್ರೂ ಹೇಳಿದ್ರೆ, ಬಾಯ್ ಸಿಸ್ಟರ್ ಕೆಲಸ ಇದೆ ಅಂತ ಹೇಳಿದ್ರೆ ಇಷ್ಟು ಬೇಗ ಹೊರಟೋಗ್ಬಿಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಇವರ ಲೈವಲ್ಲಿ ಏನಾದರೂ ಕೆಲಸ ಇದ್ದರೆ, ಅಮ್ಮ ಕೆಲಸ ಇದೆ ಅಂತಾರೆ, ಓಕೆ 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 ಪರವಾಗಿಲ್ಲ ಕೆಲಸ ಮಾಡ್ಕೊ ಪುಟ್ಟ ಅಂತ ಹೇಳ್ಬಿಟ್ಟು ಹೋಗಿದ್ದು ಬಾ, ಸಂಜೆ ಲೈವ್ ಮಾಡ್ತೀನಲ್ಲ ಅವಾಗ ಬಂದು ಸಪೋರ್ಟ್ ಮಾಡೋದಿರುತ್ತೆ, ಇಲ್ಲ ಬೆಳಗ್ಗೆ ಲೈವ್ ಮಾಡಿದಾಗ ಬಂದು ಸಪೋರ್ಟ್ ಮಾಡಿದ್ರಾಗುತ್ತೆ, ಪರವಾಗಿಲ್ಲ ಫಸ್ಟು ಕೆಲಸ ಮುಖ್ಯ, ನಿಮ್ಮ ನಿಮ್ಮ ಕೆಲಸ ಫಸ್ಟು ಮುಖ್ಯ, ಕೆಲಸ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅದು ಅವರ ದೊಡ್ಡ ಗುಣ ಅಂತಲೇ ಹೇಳ್ಬೋದು. ಯಾ ಇವಾಗ ಕಾಂಪಿಟೇಷನ್ ಇದೆ ಅಮ್ಮ, ನಾನು ಲೈವ್ಗೆ ಬರೋದಕ್ಕಾಗೋದಿಲ್ಲ, ನಾನು ಯಾಕಂದರೆ ಎಲ್ಲರೂ ಥರ ನಾನು ಸಪೋರ್ಟ್ ಮಾಡೋದಕ್ಕಾಗಲ್ಲ ಅಂತ ಹೇಳಿದೆ ಲೈವಲ್ಲಿ ಬಂದು. ಅದಕ್ಕೆ ಅವ್ರು ಹೇಳಿದ್ರು, ನನಗೆ ಗೊತ್ತಿದೆ ಪುಟ್ಟ ನಿನ್ನ ಕೆಲಸ ಏನು ಅಂತ ಹೇಳಿ, ನಾನು ನಿನ್ನನ್ನು ಸಪೋರ್ಟ್ ಮಾಡು ಅಂತ ಕೇಳಲ್ಲ ಪುಟ್ಟ, ನೀನೊಂದು ಬಂದು ಲೈಕ್ ಕೊಟ್ಟು ಮಾತಾಡ್ಸ್ಕೊಂಡು ಹೋದರೆ ಸಾಕು ಅಷ್ಟೇ ಅಂತ ಹೇಳ್ತಾರೆ. ಅದು ಅವರ ದೊಡ್ಡ ಮನಸ್ಸು. ಎಲ್ಲರೂ ಬರ್ತಾರಲ್ವ, ನೀವು ಬಂದು ಸಪೋರ್ಟ್ ಮಾಡಬೇಕು ಅಂತ ಅವರಲ್ಲಿ ಇಲ್ಲ. ಹೂ ಕಟ್ಕೊಂಡು ಸಪೋರ್ಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ ಪುಟ್ಟ, ಪರವಾಗಿಲ್ಲ ಬಂದು ಒಂದು ಲೈಕ್ ಕೊಟ್ಟು ಒಂದು ಐದು ನಿಮಿಷ ಮಾತಾಡ್ಸ್ಕೊಂಡು ಹೋದರೂ ಆಗುತ್ತೆ, ಇಲ್ಲಾಂದರೆ ಒಂದು ಲೈಕ್ ಕೊಟ್ಟು ನೀನು ಹೋಗು ಪುಟ್ಟ, ನಿನ್ನ ನನ್ನ ಕೆಲಸ ಹೇಗಿದೆ ಅನ್ನೋದು ನನಗೂ ತುಂಬ ಅರ್ಥ ಆಗುತ್ತೆ ಅಂತ ಹೇಳಿ ಸಪೋರ್ಟ್ ಮಾಡ್ತಾರೆ. ಅದು ಅವರ ದೊಡ್ಡ ಗುಣ ಅಂತ ಹೇಳ್ಬೋದು. ನಿಜವಾಗ್ಲೂ ಖುಷಿ ಆಗುತ್ತೆ ಅವ್ರ ಬಗ್ಗೆ ಮಾತಾಡೋದಕ್ಕೆ. ಇಷ್ಟೇ ಇವತ್ತಿನ ವೀಡಿಯೋನ ಅವರ ಒಂದು ಕಾಂಪಿಟೇಷನ್ಗೆ ನನ್ನ ಕಡೆಯಿಂದ ಈ ವಿಡಿಯೋನ ಕಳಿಸ್ತಾ ಇದ್ದೀನಿ. ಅಮ್ಮ ತುಂಬ ತುಂಬ thanks ಅಮ್ಮ, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾವು ಸದಾ ಚಿರಋಣಿ. ಒಂದು ಕಾಂಪಿಟೇಷನ್ ಅಂತಲೇ ಅಲ್ಲ, ನೀವು ಕೊಡುವ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ, ಅಮ್ಮನ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ ಅಂತ ಹೇಳ್ತಾರಲ್ವ.